ಒಂದಿಷ್ಟು ಆದಾಯ ಹೆಚ್ಚಾಗಬೇಕಂದ್ರೆ ವಿದಾಯ ಹೇಳಲೇಬೇಕು ಅಂದಿದ್ದವರಿಗೆಲ್ಲ ನಾನು ಅಮೆರಿಕ ಅಮೆರಿಕ ಸೂರ್ಯ ತರ ಹಾರೋ ಹಕ್ಕಿ ಅಲ್ಲ, ಇಲ್ಲೇ ಬೇರೂರಿ ಅದೇ ಹಕ್ಕಿಗೆ ಆಶ್ರಯ ಕೊಡೋ ಹೆಮ್ಮರ ಆಗ್ತೀನಿ ಅಂತ ಬಿಲ್ಡಪ್ ಕೊಟ್ಕೊಂಡು ಓಡಾಡ್ತಾ ಇದ್ದ ಈ ಆದಿತ್ಯ ಕೂಡ ಕೆಲವು ಅನ್ಅವಾಯ್ಡಬಲ್ ಸರ್ಕಮ್ಸ್ಟೆನ್ಸ್ ನಿಂದ ತಾತ್ಕಾಲಿಕ ವಿದಾಯ ಹೇಳಿ ಅದೇ ಸಮುದಾಯದ ಹಕ್ಕಿ ಹಾಗೆ ಹಾರೋ ಹಾಗೆ ಆಯ್ತು. ಮುಂಚೆಯಿಂದ ಫ್ಯಾಮಿಲಿಗೆ ಸಿಕ್ಕಾಪಟ್ಟೆ ಅಟ್ಯಾಚ್ ಇದ್ದ ನಾನು ಈ ಇಂಟರ್ನ್ಯಾಷನಲ್ ಟ್ರಿಪ್, ಅದರಲ್ಲೂ ಮೂರು ತಿಂಗಳು ಡಿಫ್ರೆಂಟ್ ಟೈಮ್ ಝೋನ್ ಅಲ್ಲಿ ಬರೀ ವಿಡಿಯೋ ಕಾಲ್ ಮಾಡ್ಕೊಂಡು ದಿನ ಕಳೆಯೋಕೆ ಇಷ್ಟ ಇದ್ದಿಲ್ಲ. ಆದ್ರೂ ನನ್ನ ಬಿಟ್ಟಿರೋಕೆ ಎಲ್ಲರೂ ಧೈರ್ಯ ಮಾಡಿರೋದನ್ನ ನೋಡಿ ನಾನು ರೆಡಿ ಆದೆ ಹಾರೋಕೆ. ಬೆಳಗಿನ ಜಾವದ ಫ್ಲೈಟ್, ರಾತ್ರಿ ಎಲ್ಲ ಜಾಗರಣೆ ಮಾಡಿ ಜರ್ನಿಲಿ ಕೂಡ ಒಂದು ಚೂರು ಕಣ್ಮುಚ್ಚದೆ ಗಗನವನ್ನ, ಗಗನ ಸಖಿಯರನ್ನ, ಅವರು ಕೊಟ್ಟ ಕನ್ನಡದ ಮೆನ್ಯೂನ ನೋಡೋಷ್ಟರಲ್ಲಿ ದುಬೈ ಬಂದು ತಲುಪಿದ್ವಿ. ಅಲ್ಲಿಂದ ಮುಂದೆ ಎರಡೂವರೆ ಗಂಟೆ ಲೇಓವರ್ ಆದ್ಮೇಲೆ ಹಂಗೇರಿ ಫ್ಲೈಟ್ ಹತ್ತಿದ್ವಿ. ಇಲ್ಲಿ ಕೊಟ್ಟ ಇಂಗ್ಲಿಷ್ ಮೆನ್ಯೂಲಿ ಇದ್ದ ಎಣ್ಣೆ ಬಗ್ಗೆ ಯೋಚನೆ ಮಾಡ್ತಾ, ಅದನ್ನ ನೀವು ಕುಡಿಲಿಲ್ಲ ಅಂದ್ರೆ ಇಸ್ಕೊಂಡ್ ನನಗ್ ಕೊಡಿ ಅಂತ ಹೇಳಿದ ಸ್ನೇಹಿತನ ಬಗ್ಗೆ ಯೋಚನೆ ಮಾಡ್ತಾ, ಅದನ್ನ ಯಾವ ರೀತಿ ಕೇಳೋದು, ಅದ್ರಲ್ಲಿ ಏನಾದ್ರು ಜಾಸ್ತಿ ಪ್ರಶ್ನೆ ಕೇಳಿದ್ರೆ ಯಾವ ವೆರೈಟಿ ಬೇಕು ಅಂತ ಕೇಳಿದ್ರೆ ಏನ್ ಹೇಳೋದು ಅಂತ ಯೋಚನೆ ಮಾಡೋಷ್ಟ್ರಲ್ಲೇ ಬುಡಾಪೆಸ್ಟ್ ಬಂದು ತಲುಪಿದ್ವಿ. ಅಲ್ಲಿ ಇಮಿಗ್ರೇಷನ್ ಮುಗಿಸಿ ಹೊರಗ್ ಬಂದು ನಮ್ಗಾಗಿ ಕಾಯ್ತಾ ಇದ್ದ ಕ್ಯಾಬ್ ಹತ್ತಿ ಹೋಟೆಲ್ ಬಂದು ಸೇರಷ್ಟರಲ್ಲೇ ಜೆಟ್ ಲ್ಯಾಗ್ ಫೀಲ್ ಶುರು ಆಗಿತ್ತು. ಸೊ ಇನ್ ಮುಂದಿನ ವಿಡಿಯೋಗಳು ಫ್ರಮ್ ಹಂಗೇರಿ. ಇಂತಿ ನಿಮ್ಮ ಆದಿ ಫ್ರಮ್ ಹಂಗೇರಿ ಬೀದಿ. Stay tune to Adi talkies. ಹೆಚ್ಚಿನ ಮಾಹಿತಿಗಳನ್ನ ಈ ಊರ್ ಬಗ್ಗೆ, ಯುರೋಪ್ ಬಗ್ಗೆ, ಯುರೋಪ್ ಅಲ್ಲಿ ನಾನ್ ಮಾಡೋ ಟ್ರಿಪ್ಗಳ ಬಗ್ಗೆ ಕೊಡ್ತಾ ಹೋಗ್ತೀನಿ.